ನಮಸ್ತೆ ಸ್ನೇಹಿತರೆ, Manushya Darshana YouTube ವಾಹಿನಿಗೆ ಸ್ವಾಗತ. ಈ ದಿನದ ವಿಷಯ ನೋಡಿ, ಈ ಮದುವೆ ಮಾಡಿಸುವ ಪದ್ಧತಿ ಯಾವಾಗಿಂದ ಬಂತು, ಈ ತಾಳಿ ಕಟ್ಸೋ ಪದ್ಧತಿ ಯಾವಾಗಿಂದ ಬಂತು, ಎಲ್ಲಿಂದ ಬಂತು ಅಂತ ಹಂತ ಹಂತವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನೋಡಿ, ಮನುಷ್ಯ ಯಾವಾಗಿಂದ ಹೆಂಗ್ ಬಂದ ಅಂತಂದ್ರೆ ನೋಡಿ, ಒಂದ್ 5,000 6,000 ವರ್ಷಕ್ಕೆ ಹಿಂದಕ್ಕೆ ಹೋಗ್ಬಿಡೋದ, ಏನು ಶಿಲಾಯುಗಕ್ಕೆ ಹೋಗ್ಬಿಡೋಣ. ನೋಡಿ, ಈ ಮನುಷ್ಯರು ಏನಿದ್ರು ಅತಿ ಹೆಚ್ಚು ಈ ಪ್ರಾಣಿಗಳಿಂದ ತೊಂದರೆಗೆ ಒಳಪಟ್ಟವ್ರು ಅಂದ್ಬಿಟ್ಟು ಮರದ ಮೇಲೆ ವಾಸ ಮಾಡ್ತಿದ್ರು. ಮರದ ಮೇಲೆ ವಾಸ ಮಾಡಿ ಏನು ಗಂಡು ಹೆಣ್ಣು ಯಾವ್ದು ಸಂಬಂಧ ಇರ್ತಿರ್ಲಿಲ್ಲ. ಏನು ಇವ್ರ ಹೆಂಡತಿ ಅವ್ರ ಹೆಂಡತಿ, ಅವನ್ ಗಂಡ ಇವನ್ ಮಗ ಇವನ್ ಅಪ್ಪ ಅನ್ನೋದೆಲ್ಲ ಯಾವ್ದು ಇರ್ತಿರ್ಲಿಲ್ಲ. ಹಂತ ಹಂತವಾಗಿ ಮರದಿಂದ ಹಂಗೆ ಕೆಳಗ್ ಬಂದು ಆ ಮರದಲ್ಲಿ ಹಣ್ಣುಗಳು ತಿನ್ನೋರು ಅಥವಾ ಸಣ್ಣ ಸಣ್ಣದು ಬೇಟೆ ಆಡ್ಕೊಂಡು ಹಂಗೆ ತಿಂತ ಬರ್ತಿದ್ರು. ನಾವು ಇತಿಹಾಸ ಓದಿದೀವಿ, ಏನು ಶಿಲಾಸ ಏನು ಇತಿಹಾಸ ಓದ್ದಾಗ ಗೊತ್ತಾಗುತ್ತೆ. ನೋಡಿ, ಆಮೇಲಿಂದ ಏನು ಯುದ್ಧ ಏನು ಬೇಟೆಗಳು ಆಡೋದಕ್ಕೆ ಶುರು ಮಾಡ್ತಾರೆ. ಬೇಟೆಗಳು ಶುರು ಮಾಡಿದಾಗ ಏನಾಗುತ್ತೆ, ಈ ಹೆಣ್ಮಕ್ಳು ಅತಿ ಹೆಚ್ಚು ಬಲಶಾಲಿಗಳು ಇರ್ತಿರ್ಲಿಲ್ಲ. ಅಂದ್ರೆ ಅತಿ ಹೆಚ್ಚು ಬೇಟೆ ಆಡುವಂತ ಸಂದರ್ಭದಲ್ಲಿ ಬೇರೆ ಪ್ರಾಣಿಗಳು, ಕ್ರೂರ ಮೃಗಗಳಿಗೆ, ಹುಲಿ ಆಗಿರ್ಬೋದು, ಸಿಂಹ ಆಗಿರ್ಬೋದು, ಚಿರತೆ ಆಗಿರ್ಬೋದು, ನರಿಗಳು, ಇದಕ್ಕೆ ಬೇಟೆಗೆ ಈ ಚಿಕ್ಕ ಚಿಕ್ಕ ಮಕ್ಕಳುಗಳು ಮತ್ತೆ ಹೆಣ್ಮಕ್ಳು ಸಿಗಾಕೊಂಡ್ಬಿಡೋರು. ಆಗೇನಾಗುತ್ತೆ, ಆ ಪದ್ಧತಿ ಹೋಯ್ತಾ ಹೋಯ್ತಾ ಹೆಣ್ಮಕ್ಳನ್ನ ಒಂದ್ ಮನೆ ಮಾಡಿ, ಏನೋ ಒಂದ್ ಗುಡಿಸಲು ತರ ಮಾಡಿ ಅಥವಾ ಬಂಡೆ ಕೆಳಗೆ ವಾಸ ಮಾಡಕ್ಕೆ ಶುರು ಮಾಡ್ತಾರೆ. ನಂತರ ಈ ಗಂಡಸ್ರು ಏನಿರ್ತಾರೆ, ಇವ್ರು ಬೇಟೆ ಆಡ್ಕೊಂಡ್ ಬರ್ತಾರೆ. ಬೇಟೆ ಆಡ್ಕೊಂಡ್ ಬಂದು ಈ ಮನೇಲಿರುವಂತಹ ಹೆಣ್ಮಕ್ಳಿಗಾಗ್ಲಿ ಮಕ್ಳಿಗಾಗ್ಲಿ ಇವ್ರಿಗೆಲ್ಲ ಊಟಗಳು ಉಪಚಾರಗಳು ಮಾಡ್ತಾರೆ. ಈ ಹೆಣ್ಮಕ್ಳು ಏನ್ ಮಾಡ್ತಾರೆ, ಮನೆ ಪಕ್ಕದಲ್ಲೇ ಏನು ಮೊದಲನೇ ಏನು ವ್ಯವಸಾಯ ಇವಳೇ ಹೆಣ್ಮಕ್ಳೇನೆ. ನೋಡಿ, ಮನೆ ಪಕ್ಕದಲ್ಲೇ ಅವ್ರಿಗೆ ಬೇಕಾಗುವಂತಹ ತರಕಾರಿಗಳಾಗಿರ್ಬೋದು, ಸೊಪ್ಪಾಗಿರ್ಬೋದು, ಹಣ್ಣಿನ ಮರಗಳಾಗಿರ್ಬೋದು, ಇದನ್ನೆಲ್ಲ ನೆಡಕ್ ಶುರು ಮಾಡ್ತಾರೆ. ಅಲ್ಲಿ ಅದನ್ನ ತಗೊಂತಾರೆ ಅಥವಾ ಹಸು ಸಾಕ್ತಾರೆ. ಹಸು ಸಾಕಿ ಅದರಿಂದ ಬರೋ ಹಾಲನ್ನ ತಗೊಂಡು ಕುಟುಂಬ ನಡೆಸ್ತಾ ಇರ್ತಾರೆ, ಹೊಟ್ಟೆ ತುಂಬಿಸ್ಕೊಂತ ಇರ್ತಾರೆ. ನೋಡಿ, ಹೀಗೆ ಹಂತ ಹಂತವಾಗಿ ನಾಗರಿಕತೆ ಬಂದಂಗ್ ಬಂದಂಗೆ ಈ ಮನುಷ್ಯನ ಬುದ್ಧಿ ಶಕ್ತಿನೂ ಸಹ ಹೆಚ್ಚಾಗ್ತಾ ಹೋಯ್ತು. ಆಮೇಲೆ ಏನ್ ಮಾಡ್ತಾ ಬಂದ್ರು, ಒಂದೊಂದು ಆಚರಣೆಗಳು, ಒಂದೊಂದು ಧರ್ಮದ್ದು ಒಂದೊಂದು ಚಿಂತನೆಗಳು ಶುರು ಆಯ್ತದೆ. ಶುರು ಆದಂತ ಸಂದರ್ಭದಲ್ಲಿ ನೋಡಿ, ಈ ತಾಳಿ ಕಟ್ಸೋ ಅನ್ನೋ ಪದ್ಧತಿ ಸಹ ಸೆಂಟ್ರಲ್ಲಿ ಮಧ್ಯದಲ್ಲಿ ಬರ್ತದೆ. ನೋಡಿ, ಎಲ್ಲಾ ನಮ್ಮ ಏನು ವೇದ ಮುಖಾಂತರ ಅಂತ ನಾವೆಲ್ಲ ಶಾಸ್ತ್ರಗಳು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪಾಲಿಸೋದು. ಎಲ್ಲರೂ ಸಹ ಹೇಳಿದ್ದಾರೆ, ವೇದ ಕಾಲದಲ್ಲಿ ಮಧ್ಯದಲ್ಲೇ ಬಂದಿದ್ದು ತಾಳಿ ಕಟ್ಟೋದು, ಹಿಂದಿನ ಇದ್ರಲ್ಲಿ ಎಲ್ಲೂ ಇರ್ಲಿಲ್ಲ ಅಂತ ಹೇಳಿದ್ದಾರೆ. ನಾವು ಅನೇಕ ಜನ ಇಂಟರ್ವ್ಯೂಗಳನ್ನ ನೋಡಿದೀವಿ. ಬನ್ನಂಜೆ ಗೋವಿಂದಾಚಾರ್ಯರು ಅಂತಿದ್ದಾರೆ, ಅವ್ರ ಇಂಟರ್ವ್ಯೂ ಸಹ ನಾವು ನೋಡಿದಾಗ ಅವ್ರು ಹೇಳ್ಕೊಟ್ಟಿದ್ದಾರೆ, ನಾವು ಸಹ ತಿಳಿದಿದ್ದೀವಿ. ನಿಮ್ಗೂ ಸಹ ಗೊತ್ತಿರ್ತದೆ, ಕೆಲವ್ರು ಗೊತ್ತಿರೋರ್ಗೆ. ನೋಡಿ, ಈ ಎಲ್ಲಾ ಶಾಸ್ತ್ರಗಳು ನೋಡಿ ಈ ಹೆಣ್ಣು ಮಕ್ಳಿಗೋಸ್ಕರನೇ ಮಾಡಿದ್ದಾರೆ. ಹೆಣ್ಣು ಮಕ್ಕಳನ್ನ ಒಂದ್ ಮೂಲೆ ಗುಂಪು ಮಾಡೋದಕ್ಕೆ, ಅವ್ರನ್ನ ಬರೇ ಮನೆ ಮಕ್ಕಳು ಅರಿ ಕುಟುಂಬ ನೋಡು ಇಷ್ಟಕ್ಕೆ ಸೀಮಿತ ಮಾಡಿ ಇಟ್ಟಿದ್ದಾರೆ. ನೋಡಿ, ಹಂತ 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 ನಾಗರಿಕತೆ ಬಂದಾಗ ನೋಡಿ ಈಗ ಯಾವ ಪದ್ಧತಿ ಬಂದಿದೀವಿ. ನೋಡಿ, ಎಷ್ಟೋ ಜನ ಮದುವೆ ಆಗಿರ್ತಾರೆ, ಮದುವೆ ಆಗಿದ್ರು ಸಹ ತಾಳಿ ಬಿಚ್ಚಿ ಮನೇಲಿ ಇಟ್ಬಿಟ್ಟು ಕೆಲ್ಸಕ್ಕೆ ಹೋಗಿರ್ತಾರೆ. ಅನೇಕ ಜನ ನಾವು ಟಿವಿ ನ್ಯೂಸ್ ಚಾನೆಲ್ಗಳಲ್ಲಿ ಏನು ಆಂಕರಿಂಗ್ ಮಾಡಕ್ ಬರೋರು ನೋಡ್ಬೋದು, ಆಫೀಸ್ ಕೆಲ್ಸಕ್ಕೆ ಹೋದಾಗ ನೋಡ್ಬೋದು, ಮದುವೆ ಆಗಿರ್ತಾರೆ, ಯಾವುದೇ ತಾಳಿ ಸಹ ಹಾಕೊಂಡಿರಲ್ಲ. ನೋಡಿ, ಆಮೇಲಿಂದ ಇನ್ನೊಂದು ನಿಮ್ಗೆ ಉದಾಹರಣೆ ಕೊಡ್ತೀನಿ. ಈಗಲೂ ಸಹ ಇದನ್ನೆಲ್ಲ ನೀವು ಎಲ್ಲಿ ನೋಡ್ಬೋದು ಅಂತಂದ್ರೆ ಆಫ್ರಿಕಾ ದೇಶದಲ್ಲಿ ನೋಡಿ, ಈಗಲೂ ಬೇಟೆಯಾಡ್ತಾ ಇದ್ದಾರೆ, ಈಗಲೂ ಕಾಡು ಮನುಷ್ಯರು ಹಂಗಿದ್ದಾರೆ ಹಂಗೆ ಇದ್ದಾರೆ ನೋಡಿ. ಒಂದು ಹೆಣ್ಣಿನ ಮದುವೆ ಆಗ್ಬೇಕು ಅಂದ್ರೆ 100 ಹಸು ಕೊಡ್ಬೇಕು, ಇಲ್ಲ ಅಂತಂದ್ರೆ ಸಿಂಹನ ಬೇಟೆ ಆಡಿರ್ಬೇಕು ಅವನು. ಆತರ ಅನೇಕ ಬುಡಕಟ್ಟುಗಳು ಅವ್ರದಲ್ಲೂ ಸಹ ಅನೇಕ ಪದ್ಧತಿಗಳಿದೆ. ಒಂದು ಹೆಣ್ಣಿಗೆ 4 ಜನ 5 ಜನ ಗಂಡದಿರ್ತಾರೆ. ಏನು ಹೆಣ್ಮಗು ಒಂದು ಏನು ಗುಡಾರದೊಳಗಡೆ ಹೋಗಿರ್ತಾರೆ, ಅವನ್ ಒಳಗೆ ಊಟ ತಗೊಂಡು ಏನ್ ಗಂಡ ಹೋಗಿರ್ತಾನೊಬ್ಬ, ಅವನೇನಾರ ಒಳಗಡೆ ಇದ್ದಾನೆ ಅಂತಂದ್ರೆ ಆಚೆ ಕಡೆ ಬಾಗ್ಲ ಹತ್ರ ಒಂದ್ ಈಟಿ ಇರ್ತದ ಒಂದು, ಆ ಈಟಿ ಇಟ್ಬಿಟ್ಟು ಹೋಗಿರ್ತಾನೆ. ಅವಾಗ ಬೇರೆ ಗಂಡಂದ್ರೆ ಯಾರನ್ನ ಬತ್ತವ್ರೆ ಅಂತಂದ್ರೆ ಒಳಗಡೆ ಇನ್ನೊಬ್ಬ ಗಂಡ ಇದ್ದಾನೆ, ಆ ಈಟಿ ಅಲ್ಲಿದೆ ಅಂತ ಅಂದ್ಬಿಟ್ಟು ಇನ್ನೊಬ್ಬ ಬೇರೆ ಗಂಡರು ಅದ್ರೊಳಗಡೆ ಹೋಗೋದಿಲ್ಲ ನೋಡಿ. ಈಗ್ಲೂ ಸಹ ಆ ಪದ್ಧತಿ ಇದೆ, ನೀವು ನೋಡ್ಬೋದು. ಡಿಸ್ಕವರಿ ಚಾನಲ್ಗಳು ಅಲ್ಲಿ ಇಲ್ಲೆಲ್ಲ ಬರ್ತಾ ಇರ್ತದೆ, ಅದನ್ನೆಲ್ಲ ನೀವು ಕಂಡ್ಕೊಬೋದು. ಈಗ್ಲೂ ಸಹ ಅದೇ ಪದ್ಧತಿಲಿ ಇದ್ದಾರೆ ಎಷ್ಟೋ ಎಷ್ಟೋ ಕಡೆ ಆಫ್ರಿಕಾ ದೇಶದಲ್ಲಿ ನೋಡಿ. ಅದು ಬಿಡಿ, ಈಗ ನೋಡೋದ ಬನ್ನಿ ನೋಡಿ. ಈಗ ನಾನು ಇದು ವಿಷಯ ಎಂತಕ್ ಮಾತಾಡ್ತಿದ್ದೀನಿ ಅಂದ್ರೆ, ಈ ಟಿವಿಗಳಲ್ಲಿ ಅನೇಕ ಮೂಢನಂಬಿಕೆಗಳನ್ನ ಬಿತ್ತತಾನೆ ಇರ್ತಾರೆ. ಈ ಜ್ಯೋತಿಷರಾಗಿರ್ಬೋದು, ಈ ಸಂಖ್ಯಾಶಾಸ್ತ್ರದವರಾಗಿರ್ಬೋದು, ಈ ಏನು ಈ ಹೋಮ ಮಾಡೋ ಸ್ವಾಮಿಗಳಾಗಿರ್ಬೋದು, ಇದನ್ನೆಲ್ಲ ಮಾಡ್ತಾ ಇರ್ತಾರೆ. ಏನು ಮರು ಮಾಂಗಲ್ಯ ಧಾರಣೆ ಮಾಡಿಸ್ತೀನಿ ಬನ್ನಿ, 25,000 ಕೊಡಿ, 30,000 ಕೊಡಿ, ನೀವು ಹಾಕಿರೋ ತಾಳಿ ನಮಗೆ ಕೊಟ್ಬಿಡಿ, ಹೊಸ ತಾಳಿ ಇದೇ ಸೈಜು, ಇದೇ ಇಷ್ಟೇ ಗ್ರಾಮು, ಇಷ್ಟೇ ಇದು ತರ್ರಿ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ ನೋಡಿ. ಇದೆಲ್ಲ ಸತ್ಯನಾ ಅಂತ ನೋಡೋಣ ನೋಡಿ. ನೀವು ಮದುವೆ ಆಗಿದ್ದೀರಾ, ಏನೋ ಅವ್ರೇನ್ ಹೇಳ್ತಾರೆ, ನೀವು 4ನೇ ತಾರೀಕು, 15ನೇ ತಾರೀಕು, 16ನೇ ತಾರೀಕು, 27ನೇ ತಾರೀಕು, ಆಮೇಲೆ ಗುರುವಾರ, ಶನಿವಾರ, ಭಾನುವಾರ, ಈ ಸೋಮವಾರ, ಇಂಥ ತಾರೀಕುಗಳಲ್ಲಿ ಇಂಥ ತಾರೀಕು ಮದುವೆ ಆಗಿದ್ರೆ ನಿಮ್ಗೆ ಕಷ್ಟ ಬರ್ತಾ ಇರ್ತದೆ, ನಿಮ್ಗೆ ನೆಮ್ಮದಿ ಕಳ್ಕೊಂಡಿರ್ತಾರೆ, ಗಂಡ ಹೆಂಡತಿ ಜಗಳ. ಅದಕ್ಕೆ ನಾವೇನ್ ಮಾಡ್ತೀವಿ, ಹೋಮ ಮಾಡ್ತೀವಿ, ಒಂದ್ 20,000 25,000 ಕೊಡಿ, ನಿಮಗೆ ಮರುಮಾಂಗಲ್ಯ ಧಾರಣೆ ಮಾಡ್ತೀವಿ, ನಿಮ್ಗೆ ಅಭಿವೃದ್ಧಿ ಆಗ್ಬಿಡ್ತದೆ, ನೀವು ಗಂಡ ಹೆಂಡತಿನ ಜಗಳ ಬರಲ್ಲ ಅಂತಾರೆ ನೋಡಿ. ಇದೆಲ್ಲವೂ ಸಹ ಸುಳ್ಳು, ಮೋಸ, ವಂಚನೆ ನೋಡಿ. ನೀವೇನೋ ತಾಳಿ ಕಟ್ಕೊಂಡಿದ್ದೀರಾ, ನಿಮ್ಮ ಯಜಮಾನ್ರಿಗೆ ಆರೋಗ್ಯ ಕೆಡ್ತಿದೆ, ಏನೋ ವ್ಯವಹಾರದಲ್ಲಿ ಸರಿಯಾಗಿ ಕೈ ಪಾಯಿ ಎತ್ತುತ್ತಿಲ್ಲ, ಏನೋ ಮರು ಮಾಂಗಲ್ಯ ಧಾರಣೆ ಮಾಡ್ತೀರಾ. ಈಗ ನಿಮ್ಗೆ ಹೆಣ್ಮಕ್ಳು ಎಷ್ಟೋ ಜನ ಗಂಡಸರು ಕೆಲ್ಸಕ್ಕೆ ಹೋಗ್ತಾ ಇರಲ್ಲ, ಹೆಣ್ಮಕ್ಳೇ ದುಡಿತಾ ಇರ್ತಾರೆ. ಈಗ ಹೆಣ್ಮಗುಗೇನ ಆರೋಗ್ಯ ಕೆಡ್ತು, ಇವ್ರಿಗೆ ಹಣಕಾಸು ಸರಿ ಇಲ್ಲ ಅಂತಂದ್ರೆ ಈ ಗಂಡಸ್ರಿಗೆ ಏನಾರ ತಾಳಿ ಗಿಳಿ ಕಟ್ಸೋದ ಏನಾರ ಪದ್ಧತಿ ಇದೆಯಾ, ಅಥವಾ ಅವ್ರ ಏನಾರ ಮದ್ವೆ ಆಗಿದಾರ ಅಂತ ಐಡೆಂಟಿಫೈ ಮಾಡೋದಕ್ಕೆ, ಗುರುತಿಸೋದಕ್ಕೆ ಏನಾರ ಇದೆಯಾ ಮೈ ಮೇಲೆ ನೋಡಿ ಅವ್ರಿಗೆ? ಯಾವುದೂ ಇಲ್ಲ. ಎಲ್ಲ ಮೂಢನಂಬಿಕೆಗಳು, ಎಲ್ಲ ಹೆಣ್ಮಕ್ಳ ಮೇಲೆ ಏನು ಈ ಪ್ರಭಾವ ಬೀರೋದೇನೆ. ಈ ಹೆಣ್ಮಕ್ಳು ಏನ್ ಮಾಡ್ತಾರೆ, ಅತಿ ಹೆಚ್ಚು ದಿನ ಆದ್ರೆ ಧಾರಾವಾಹಿ ನೋಡ್ತಾ ಇರ್ತಾರೆ, ಸಿನಿಮಾಗಳು ನೋಡ್ತಾ ಇರ್ತಾರೆ. ಅದ್ರಲ್ಲಿ ಈ ತಾಳಿ ಮಹತ್ವದ ಎಫೆಕ್ಟ್ ನೋಡಿ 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 ನೋಡಿ, ಹೌದು ಇದೆಲ್ಲ ಸತ್ಯ, ಇದೆಲ್ಲ ನಂಬಬೇಕು ಅಂತ ಏನು ನಿಮ್ಮ ಮುಗ್ಧ ಮನಸ್ಸಿದೆ, ನಿಮ್ಮ ದುರ್ಬಲ ಮನಸ್ಸಿದೆ, ನಿಮ್ಮ ಆಸೆಯ ಮನಸ್ಸೇನಿದೆ ಅದನ್ನ ಅವರು ಹಿಡಿತದಲ್ಲಿ ತಗೊಂಡು ನಿಮ್ಮ ಆಸೆನೇ ಅವರು ದುಡ್ಡಾಗಿ ಮಾರ್ಪಾಡು ಮಾಡ್ತಾರೆ. ಇದೇ ಸತ್ಯ ನೋಡಿ. ಗಂಡಸ್ರಿಗೆ ಏನಾರ ಇದೆಯಾ ಹೇಳ್ರಿ, ಇನ್ನು ಮದುವೆ ಆಗವನೇ ಈ ಹುಡುಗ ಅನ್ನೋದಕ್ಕೆ ಏನಾರ ಇದೆಯಾ ನೋಡಿ? ಇಲ್ಲ ನೋಡಿ. ನಮ್ಮ ಹಿಂದೂ ಧರ್ಮದಲ್ಲಿ ಮಾತ್ರ ಏನೋ ಮದುವೆ ಆಗಿದ್ದಾರೆ ಅಂತ ಗೊತ್ತಾಗುತ್ತೆ ನೋಡಿ. ಏನು ಇಂಗ್ಲಿಷ್ ಅವರು, ಬ್ರಿಟಿಷ್ ಅವರು ಇದ್ದಾರೆ, ಅವ್ರು ಒಂದೊಂದು ಉಂಗುರ ಹಾಕೊಂಡಿರ್ತಾರಪ್ಪ, ಉಂಗುರ ಬಿಚ್ಚಿಟ್ರೆ ಮುಗ್ದೇ ಹೋಯ್ತು, ಮದುವೆನೇ ಆಗಿಲ್ಲ ಅಂತ ಗೊತ್ತಾಗುತ್ತೆ. ಅವ್ರಿಗೆಲ್ಲ ಯಾವ್ದು ಇಲ್ವಲ್ಲ, ಅವ್ರಿಗೂ ಅವ್ರ ಗಂಡಂದ್ರಿಗೂ ಕೈ ಬಾಯಿ ಎತ್ತಲಿಲ್ಲ, ಅವ್ರಿಗೂ ಆರೋಗ್ಯ ಕೆಡ್ತಿದೆ ಅಂದ್ರೆ ಅವ್ರ ಉಂಗುರ ಬೇರೆ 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 ಮಾಡ್ಕೊಂತ ಹೇಳ್ತಾ ಇದಾರ ನೋಡಿ. ಎಲ್ಲವೂ ಸಹ ಮೂಢನಂಬಿಕೆನೆ.
ಏನೋ ಒಂದು ಕಬ್ಬಣ, ತಗಡು, ಹಿತ್ತಾಳೆ, ಬೆಳ್ಳಿ ಆ ಥರ ಎಲ್ಲ ಹೆಂಗ್ ಲೋಹ ಇದೆ, ಈ ತಾಳಿನೂ ಒಂದು ಲೋಹ ಅಷ್ಟೇ, ಒಂದು ಏನು ಲೋಹ ಅಷ್ಟೇನೆ ನಿಮ್ಮ ಮೈ ಮೇಲೆ ಇರ್ತದೆ. ಏನೊಂದು ತಾಳಿ ಅಂತ ಆ ಹುಡುಗಿಗೆ ಅವಾಗ ಅವಾಗ ನೆನಪಾಯ್ತಾ ಇರ್ಲಿ, ನಾನು ಮದುವೆ ಆಗಿರ್ಲಿ ಅಂತ ಅಂದ್ಬಿಟ್ಟು. ನೋಡಿ, ಈ ಭಗವಂತನ ಸೃಷ್ಟಿ ಚೆನ್ನಾಗಿ ನೋಡಿ, ಕಾಲಕ್ ಕಾಲಕ್ ತಕ್ಕನಾಗ ಬದಲಾಗ್ತಾ ಬಂದಿರೋದು ಮನುಷ್ಯನೇ. ಏನು ಭಗವಂತ ಸೃಷ್ಟಿನಲ್ಲಿ ಎಲ್ಲವೂ ದಿನಾನು ಒಳ್ಳೆ ದಿನನೇ, ಎಲ್ಲಾ ಸಮಯನೂ ಒಳ್ಳೆ ಸಮಯನೇ. ಈ ತಾರೀಕಿಟ್ಟಿರೋದು, ತಿಂಗಳಿಟ್ಟಿರೋದು, ಶಾಸ್ತ್ರ ಮಾಡಿರೋದೆಲ್ಲ ಯಾರು ಭಗವಂತ ಮಾಡಿದಾನ? ಮನುಷ್ಯರು ಮಾಡಿರೋದು. ಏಂತಕ್ಕೆ? ಯಾವ್ಯಾವ ಕಾಲಘಟ್ಟದಲ್ಲಿ ಬೆಳೆ ಬೆಳಿಬೇಕು, ವಾತಾವರಣ ತಿಳ್ಕೊಳ್ಳೋದಕ್ಕೋಸ್ಕರ ಈ ತಿಂಗಳು, ವಾರ, ಮಾಸ ಇದನ್ನೆಲ್ಲ ಮಾಡಿರೋದು. ಇದನ್ನ ದುಡ್ಡು ಮಾಡ್ಕೊಂಡ್ಬಿಟ್ರು ಇವರು, ಏನೋ ಒಂದು ವರ್ಗದವರು. ಆ ದುಡ್ಡು ಮಾಡೋದಕ್ಕೆ ನಮ್ಮ ಜನಗಳು ಬಲಿ ಆಗ್ತಾ ಇದ್ದೀರಾ ಅಷ್ಟೇನೆ. ನೋಡಿ, ತುಂಬಾ ಚೆನ್ನಾಗಿ ಚಿಂತನೆ ಮಾಡ್ಬೇಕು. ಅಷ್ಟು ಬೇಗ ನಿಮ್ಗೆ ಒಪ್ಕೊಳ್ಳೋದಕ್ಕಾಗಲ್ಲ, ಇದೆಲ್ಲ ಸತ್ಯ. ನೋಡಿ, ನಿಮ್ಮ ಮನಸ್ಸಾಕ್ಷಿ ಏನಿದೆ ಅದು ನಿಯತ್ತಾಗಿರ್ಬೇಕು. ಅದು ಅದ್ರ ಮುಂದೆ ಇನ್ಯಾವುದೂ ಇಲ್ಲ. ಏನ್ ಕೇಳಿದ್ರೆ ಭಗವಂತ ನಿಮ್ ಒಳಗಿದಾನಲ್ವಾ, ಅಲ್ಲಿ ನಿಮ್ಮ ಪಾಪ ಪುಣ್ಯಗಳನ್ನೆಲ್ಲ ಲೆಕ್ಕ ಇಡ್ತಾ ಇರೋದು. ನೋಡಿ, ಮದುವೆಗೆ ಮುಂಚೆ ಒಂದ್ ಗಂಡಿಗೆ ಒಂದ್ ಹೆಣ್ಣು, ಒಂದ್ ಹೆಣ್ಣಿಗೆ ಒಂದ್ ಗಂಡು ಅಂತ ಬದುಕ್ಬೇಕು. ನೋಡಿ, ನೀವು ಪಾಪ ಹೆಣ್ಮಕ್ಳು ಏನ್ ಹಳ್ಳಿ ಮರ ಸುತ್ತಿರ್ತೀರಾ, ಸಂಕಷ್ಟಿ ಮಾಡಿರ್ತೀರಾ, ಮಾಘ ಮಾಸ ಮಾಡಿರ್ತೀರಾ, ಧನುರ್ಮಾಸ ಮಾಡಿರ್ತೀರಾ, ಒಳ್ಳೆ ಗಂಡ ಸಿಗ್ಲಿ ಅಂತ. ನಾವ್ ಎಲ್ಲೂ ಸಹ ಹುಡುಗರು ಹೋಗಿರೋ ನೋಡೇ ಇಲ್ಲ. ಎಲ್ಲೋ ಬೆರಳೆಣಿಕೆ ಎಷ್ಟ್ ಜನ ಒಳ್ಳೆ ಹೆಂಡತಿ ಸಿಗ್ಬೇಕಪ್ಪ ಅಂತ ರೌಂಡ್ ಹೊಡಿಯೋದು ನೋಡಿದಾರೆ, ಎಲ್ಲ ಹೊಡೆದಿದ್ದಾರ. ನೋಡಿ, ಈ ರೀತಿ ಬದುಕ್ಬೇಕು. ಮದುವೆಗೆ ಮುಂಚೆನೆ ಲವ್ ಮಾಡೋದು, ನಂಬ್ಸೋದು, ಇನ್ನೊಬ್ರು ಮದುವೆ ಆಯ್ತೀನಿ ಅಂತ ಬಿಟ್ಟೋಗೋದು, ಅಥವಾ ಮದುವೆ ಆದ್ಮೇಲಿಂದ ಗಂಡ ಸರಿ ಇಲ್ಲ, ಹೆಂಡತಿ ಸರಿ ಇಲ್ಲ, ಅವ್ನು ನಂಗೆ ಸರಿ ನೋಡ್ಕೊಂತಿಲ್ಲ, ಇವಳು ನಂಗೆ ಸರಿ ನೋಡ್ತಿಲ್ಲ ಅಂತ ಬಿಟ್ಟೋಗೋದು, ಇದೆಲ್ಲ ಇನ್ನು ಒಳ್ಳೇದಲ್ಲ. ಇದಕ್ಕೆಲ್ಲ ನೀವು ಒಂದಲ್ಲ ಒಂದ್ ದಿವಸ ದುಃಖ ಅನುಭವಿಸ್ಲೇಬೇಕಾಗುತ್ತೆ. ನೋಡಿ, ಅದಕ್ಕೇನೆ ಮದುವೆ ಆಗುವಂತ ಸಂದರ್ಭದಲ್ಲೇನೆ ನಿಮ್ಮ ಮನಸ್ಥಿತಿಗೆ ಹೋಲುವಂತ ವ್ಯಕ್ತಿನ ಮದುವೆ ಆಗ್ಬೇಕು. ನಿಮ್ಮ ಮನೆ ಪರಿಸ್ಥಿತಿ, ಅವ್ರ ಮನೆ ಪರಿಸ್ಥಿತಿ ಒಂದೇನ ನೋಡಿ ಮದುವೆ ಮಾಡ್ಕೊಬೇಕು. ನಿಮ್ಮ ಇಬ್ಬರ ಯೋಚನಾ ಶಕ್ತಿ ಚೆನ್ನಾಗಿದ್ಯಾ ನೋಡಿ ತಿಳ್ಕೊಂಡು ಮದುವೆ ಮಾಡ್ಕೊಬೇಕು. ಮದುವೆ ಆಗೋದ್ಮೇಲಿಂದ ಏನು ತಂದೆ ತಾಯಿಗಳು ಹೆಣ್ಮಕ್ಳು ಮನೆಯಿಂದ ಆಚೆ ಹೋದ್ರೆ ಸಾಕಪ್ಪ ಅಂದ್ಬಿಟ್ಟು ಸಾಲನ ಸೋಲನ ಮಾಡಿ ಮದುವೆ ಮಾಡಿ ಕಳಿಸ್ತಾರೆ. ಇನ್ನು ಈ ಗಂಡು ಮಕ್ಳು ಮನೆಯಲ್ಲಿ ವಾತಾವರಣ ಸರಿ ಇಲ್ಲ ಅಂತಂದ್ರೆ ಈ ಹೆಣ್ಮಕ್ಳು ದುಃಖ ಪಡ್ತಾ ಇರ್ತಾರೆ. ಹೋಗುವವ್ರಿಗೆ ಮನೆಗೂ ತಿಳ್ಸಕ್ಕಾಗಲ್ಲ ಅಥವಾ ಬಿಡಕ್ಕೂ ಆಗಲ್ಲ. ನೋಡಿ, ದಿನಾ ಪೇಪರ್ ತೆಗೆದ್ರೆ, ನ್ಯೂಸ್ ತೆಗೆದ್ರೆ ಅಲ್ಲಿ ಸಾವು ಇಲ್ಲಿ ಸಾವು, ಬರೇ ಇದೇ ಆಗಿರ್ತದೆ ಗಂಡ ಹೆಂಡತಿ ಜಗಳದಲ್ಲಿ. ಇದನ್ನೆಲ್ಲ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ನಿಮ್ಮ ಮನಸ್ಥಿತಿ ಏನಿದೆ, ನಿಮ್ಮ ದುರ್ಬಲ ಮನಸ್ಥಿತಿ ಏನಿದೆ, ಅದ್ರ ಮೇಲೆ ನಿಮ್ ಕುಟುಂಬ ನಿಂತಿರ್ತದೆ. ಅತಿ ಹೆಚ್ಚು ಆಸೆ ಬೀಳ್ಬಾರ್ದು, ಇರೋದ್ರಲ್ಲಿ ಬದುಕೋದನ್ನು ಮುಂದಕ್ಕೆ ಸಾಗಿಸ್ಬೇಕು. ಅವಾಗ ನಿಮ್ಮ ಮನಸ್ಸಲ್ಲಿ ನೆಮ್ಮದಿ ಇರ್ತದೆ. ಇನ್ನೊಬ್ರು ನೋಡಿ ನೀವು ಬದುಕಕ್ಕೆ ಯಾವಾಗ ಹೋಗ್ತೀರಾ ಅವತ್ತೇ ನಿಮ್ಗೆ ದುಃಖ ಶುರು ಆಯ್ತು ಅಂತ ಅಂದ್ಬಿಟ್ಟು. ನೋಡಿ, ತುಂಬಾ ಸರಳವಾಗಿ ಬದುಕಿ, ಇನ್ನೊಬ್ರು ಮೆಚ್ಚಕ್ ಹೋಗಿ ಬದುಕಬೇಡಿ, ಸಾಲ ಮಾಡಿ ಬದುಕಬೇಡಿ, ಸಾಲಕ್ಕೆ ಶೂರುಟಿ ಹಾಕ್ಬೇಡಿ, ಸಾಲ ಯಾರಿಗೂ ಕೊಡಬೇಡಿ. ಇದ್ದಿದ್ರಲ್ಲಿ ಬದುಕಿ, ಆರಾಮಾಗಿ ಸುಖವಾಗಿ ಸಂತೋಷವಾಗಿ ಬದುಕಿ. ಈ ತಾಳಿ ಅನ್ನೋ ಪದ್ಧತಿ ಸಹ ಮಧ್ಯದಲ್ಲೇ ಬಂದಿರೋದು, ಏನು ಹಿಂದಿನ ಕಾಲದಿಂದ ಏನು ಇಲ್ಲ, ಅದರಿಂದ ಏನೂ ಇಂಪಾರ್ಟೆಂಟ್ ಇಲ್ಲ. ಇಷ್ಟೇ ಕರಿಮಣಿ ಹಾಕ್ಬೇಕು, ಇದೇ ಗಾತ್ರದ್ದು ಅವಳ ಹಾಕ್ಬೇಕು, ತಾಳಿ ಹಾಕ್ಬೇಕು, ಅದೆಲ್ಲ ಏನು ಇಲ್ಲ. ನಿಮ್ಮ ಮನಸ್ಥಿತಿ ಚೆನ್ನಾಗಿದೆ, ನಿಮ್ಮ ಒಳಗಡೆ ನಿಮ್ಮ ಅಂತರಾಳದ ಮನಸ್ಸು ಚೆನ್ನಾಗಿದೆ ಅಂತಂದ್ರೆ ನೀವು ಹಾಕಿದ್ರು ಸರಿ ಹಾಕ್ತಾ ಇದ್ರು ಸರಿ, ಒಳಗಡೆ ತಾನೇ ಏನು ಮದುವೆ ಆಗ್ಬೇಕಾಗಿರೋದು ಮನ್ಸು ಒಳಗಡೆ ನನ್ನ ಹೆಂಡತಿ ಇವಳು, ಇವಳೇ ನನ್ನ ಕೊನೆವರೆಗೂ ಅಂತ ದೇವ್ರ ತರ ಇರ್ಬೇಕು. ನೋಡಿ, ಶಿವ ಪಾರ್ವತಿ ಹೆಂಗಿದ್ದಾರೆ ಆ ರೀತಿ ಅರ್ಧನಾರೀಶ್ವರ ತರ ಇರ್ಬೇಕು. ಏನ್ ಹೆಂಡತಿ ನಾನ್ ದೊಡ್ಡವನಲ್ಲ, ನೀನ್ ಕೆಟ್ಟವನಲ್ಲ, ನೀನ್ ಒಳ್ಳೆಯವನಲ್ಲ, ನೀನ್ ದೊಡ್ಡವನಲ್ಲ ಅಂತ ಹೆಂಡತಿ ಅನ್ಬೇಕು. ಗಂಡ ಹೆಂಡತಿಗೆ ನೀನ್ ದೊಡ್ಡವಳಲ್ಲ, ನೀನ್ ಚಿಕ್ಕವಳಲ್ಲ, ನಿನ್ಗೂ ಸಮಾನದ ನಮ್ಮ ಏನು ಸ್ವಾತಂತ್ರ್ಯ ಕೊಡ್ತೀನಿ ಅಂದ್ಬಿಟ್ಟು ಇಬ್ರು ಅರ್ಧನಾದೇಶವಾಗಿ ದೇಹ ಬೇರೆ ಆ ಪ್ರಾಣ ಒಂದೇ ಅನ್ನೋ ರೀತಿ ಬದುಕನ್ನ ಸಾಗಿಸಿದಾಗ ಪ್ರತಿ ಮನೆಯೂ ದೇವಸ್ಥಾನದ ತರ ಇರ್ತದೆ. ನೋಡಿ, ಇದನ್ನೆಲ್ಲ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದೀನಿ, ಅರ್ಥ ಮಾಡ್ಕೊಂಡಿದ್ದೀರಾ? ನೋಡಿ, ಇದೆಲ್ಲ ಮೂಢನಂಬಿಕೆಗಳನ್ನ ಬಿಟ್ಬಿಡಿ. ನೋಡಿ, ಇದನ್ನೆಲ್ಲ ಈ ಟಿವಿ ನೋಡೋದಾಗ್ಲಿ, ಜ್ಯೋತಿಷ್ಯ ನೋಡೋದಾಗ್ಲಿ, ಅದೆಲ್ಲ ಇರ್ಬೋದೇನೋ, ಏನೋ ಸಂಖ್ಯಾಶಾಸ್ತ್ರ ಸ್ವಾಮಿಗಳು ಹೇಳ್ಬಿಟ್ರು, ಅವ್ರು ಹೇಳ್ಬಿಟ್ರು, ಅವರೆಲ್ಲ ದುಡ್ಡು, ಅವ್ರೊಂದ್ ಏನೋ ವಿದ್ಯೆ ಕಲ್ತವ್ರೆ, ವ್ಯಾಪಾರ ಮಾಡಕ್ ಬಂದವ್ರೆ, ಆ ವ್ಯಾಪಾರಕ್ಕೆ ನೀವು ಬಲಿಗಳಾಗ್ತಾ ಇದ್ದೀರಾ. ಎಲ್ಲವೂ ವ್ಯಾಪಾರನೇ ಈ ಜಗತ್ತಲ್ಲಿ. ದುಡ್ಡು ಮಾಡೋದಕ್ಕೆ ನಾನಾ ತರದ ವೇಷ ಹಾಕ್ತಾ ಇರ್ತಾರೆ, ನಾನಾ ತರದ ಮೋಸ ಮಾಡ್ತಾ ಇರ್ತಾರೆ. ಇದಕ್ಕೆಲ್ಲ ನೀವು ಬಲಿ ಆಗ್ಬಾರ್ದು. ಇದನ್ನೆಲ್ಲ ಯಾರು ಹೇಳ್ಕೊಡೋದಿಲ್ಲ. ತುಂಬಾ ವಿಭಿನ್ನವಾದ ವಿಚಾರ. ನೋಡಿ, ನಾಗರಿಕತೆಯಿಂದ ಬಂದಿದ್ದೀರಾ ಮನುಷ್ಯರಾಗಿ ಅಷ್ಟೇನೆ. ಏನು ಒಂದ್ ಗಂಡಿಗೆ ಒಂದ್ ಹೆಣ್ಣು ಜೀವನ ಪರ್ಯಂತ ಇರ್ಲಿ ಅನ್ಬಿಟ್ಟು ಕಾಯಿಲೆಗಳು ಬಂದ್ಬಿಡ್ತದಲ್ಲ ಅತಿ ಹೆಚ್ಚು ಜನ ಜೊತೆ ಇದ್ರೆ, ಅದನ್ನೆಲ್ಲ ಹಿರಿಯರುಗಳು, ಋಷಿ ಮುನಿಗಳು, ತಪಸ್ವಿಗಳು ಈ ತರ ಎಲ್ಲ ಶಾಸ್ತ್ರಗಳು ಮಾಡ್ಕೊಂಡ್ ಬಂದಿರ್ತಾರೆ, ಒಳ್ಳೆ ರೀತಿನಲ್ಲಿ ಬಾಳ್ ಬದುಕ್ಬೇಕು ಅಂತ. ನೋಡಿ, ಅಕ್ಕ, ತಮ್ಮ, ಅಣ್ಣ, ತಂಗಿ, ದೊಡ್ಡಮ್ಮ, ಚಿಕ್ಕಮ್ಮ, ಚಿಕ್ಕಪ್ಪ, ದೊಡ್ಡಪ್ಪ, ಈ ತರ ಹಂತ ಹಂತವಾಗಿ ಹಂತ ಹಂತವಾಗಿ ಹೆಸರುಗಳು, ಶಾಸ್ತ್ರಗಳೆಲ್ಲ ಮಾಡ್ಕೊಟ್ಟು ಮನುಷ್ಯನ ಆರೋಗ್ಯಕರವಾಗಿ ಬದುಕೋದಕ್ಕೆ ಬಂದಿರ್ತದೆ. ಈಗಲೂ ಸಹ ಅನೇಕ ಬುಡಕಟ್ಟುಗಳಲ್ಲಿ ನೋಡಿ, ಶಾಸ್ತ್ರ ಮಾಡ್ಸೋದಕ್ಕೆ ಜೋಯಿಷ್ರೇ ಕರ್ಸಲ್ಲ, ಪುರೋಹಿತರುಗಳ್ನು ಕರ್ಸಲ್ಲ. ಅವರೇ ಹಳ್ಳಿ ಜನನೇ ಒಂದು ಹಳ್ಳ ತೋಡ್ಬಿಟ್ಟು ಆ ಹಳ್ಳದಲ್ಲಿ ಹುಡ್ಗ ಹುಡುಗಿನ ಕುಂಡಿಸ್ಬಿಟ್ಟು ಅಲ್ಲೇ ಅರ್ಶಿನ ಬಳದಿ, ಮಣ್ಣು ಬಳದಿ, ಹಾಲು ಉಯ್ದಿ, ನೀರಿನ ಭಕ್ತಿ, ಏನು ಪಂಚಭೂತಗಳಲ್ಲಿ ಮದ್ವೆ ಅವ್ರದ್ದು. ಏನು ಹುಡುಗನೂ ಸಹ ತಾಳಿ ಕಟ್ಟಲ್ಲ, ಹುಡುಗನ ಅಕ್ಕನ ಅಮ್ಮನ ಯಾರೋ ತಾಳಿ ಕಟ್ಟಿರ್ತಾರೆ. ನೋಡಿ, ಈ ತರ ಎಲ್ಲ ಅನೇಕ ಆಚಾರಗಳೆಲ್ಲ ಮನುಷ್ಯ ಸೃಷ್ಟಿರೋದೇ ಎಲ್ಲ ಶಾಸ್ತ್ರಗಳು, ಭಗವಂತ ಸೃಷ್ಟಿಸೋದಲ್ಲ. ಭಗವಂತ ಸೃಷ್ಟಿಸಿರೋದು ನಿಮ್ಮನ್ನ, ನಿಮ್ಮೊಳಗಿರೋ ಮನಸ್ಸಾಕ್ಷಿನ. ಅದಕ್ಕೆ ಹೋಲುವ ರೀತಿನಲ್ಲಿ ನೀವು ಬದುಕೋದನ್ನ ಕಲೀರಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಏನಾರ ಹೆಚ್ಚ ಪ್ರಶ್ನೆ ಇತ್ತು ಅಂತಂದ್ರೆ ಪ್ರಶ್ನೆ ಕಮೆಂಟ್ ಮೂಲಕ ತಿಳಿಸಿ, ಅದಕ್ಕೆ ಉತ್ತರ ಕೊಡೋದಕ್ಕೆ ಮುಂದಾಗ್ತೀನಿ. ನೋಡಿ, ಈ ವಿಷಯ ಚೆನ್ನಾಗಿದೆ ಅಂತ ಅನ್ಸ್ರೆ ನಿಮ್ ಸ್ನೇಹಿತರಿಗೆ ಯಾರಿಗಾನ ಉಪಯೋಗ ಬಂದ್ರೆ ಕಳಿಸ್ಕೊಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆತ್ಮ ನಮಸ್ಕಾರ.